ವಜ್ರನಾಯಕಂ ವಿದ್ಮಹೇ ತೃಷ್ಣಾದಸತ್ರಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್. ಓಂ ಗುರುಭ್ಯೋ ನಮಃ. ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ಬಂಧುಗಳು, ಗುರುಗಳು, ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳ ತಿಳಿಸುತ್ತಾ, ನಮ್ಮ ಇಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದಂತೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಹಾಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿದವರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಬ ಇವತ್ತಿನ ವಿಚಾರ ಪುನರಸು ನಕ್ಷತ್ರದಲ್ಲಿ ಜನನವಾದರೆ ಫಲ ಹೇಗಿರ್ತದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಪುನರಸು ನಕ್ಷತ್ರದಲ್ಲಿ ಜನಿಸಿ ಜನಿಸಿದವರು ಭೋಜನದಲ್ಲಿ ಪ್ರಿಯವಾಗಿರುತ್ತಾರೆ. ಬಹು ಮಿತ್ರವುಳ್ಳವರು, ಯಾರ ಜೊತೆಯಲ್ಲ ಸ್ನೇಹ ತುಂಬ ಚೆನ್ನಾಗಿರ್ತದೆ. ಗುರು ಹಿರಿಯರಲ್ಲಿ ತುಂಬ ಭಕ್ತಿ ವಹಿಸ್ತಾರೆ. ದೇವಭಕ್ತ ಭಕ್ತ ಭಕ್ತರು ದನ ದಾನಿಕನು ಪರ ದಾನ ಅಂದರೆ ದಾನ ಮಾಡೋದಲ್ಲಿ ತುಂಬ ಎತ್ತದ ಕೈ ಆಗಿರ್ತದೆ. ಪರಸ್ತ್ರೀಯ ಕಾಮ ನಿವಾರಣೆಯ ಕೃತ್ಯನ ಆಗಿರುತ್ತಾರೆ. ಅಲ್ಪ ಸಂತೋಷ, ಇವರ ಜೀವನದಲ್ಲಿ ಸಂತೋಷ ಅಂತ ಒಂದು ವಿಚಾರದಲ್ಲೇ ತುಂಬ ಕಡಿಮೆ ಇರುತ್ತದೆ. ಶೀಘ್ರವಾಗಿ ನಡೆತು ನಡೆಯತಕ್ಕದ್ದು ಶೀಘ್ರವಾಗಿ ನಡೆಯತಕ್ಕದ್ದು ಏನೇ ಯಾವುದೇ ಬೇಕಾದ ಯಾವುದೇ ಕೆಲಸದಲ್ಲಿ ಯಾವುದೇ ವಿಚಾರದಲ್ಲಿ ಹಾಂ ನಡಿ ಅಂತ ಅಂತ ಹೇಳುವ ಸ್ವಭಾವ. ಶಾಶ್ವ ಶಾಂತ ಸ್ವಭಾವ, ಇವರು ಶಾಂತವಾಗಿ ಇರುತ್ತಾರೆ ಯಾವಾಗಲೂ. ಸುಖಭೋಗಿ ಸುಖಭೋಗಿ ಯಾವಾಗಲೂ ಸುಖವಾಗಿ ಇರುವುದಕ್ಕೆ ಪ್ರಯತ್ನ ಪಡ್ತಾರೆ. ಧರ್ಮಶಾಸ್ತ್ರದಲ್ಲಿ ಬಲ್ಲವರು, ಧರ್ಮಶಾಸ್ತ್ರ ಧರ್ಮಶಾಸ್ತ್ರದಲ್ಲಿ ತಿಳಿದುಕೊಳ್ಳೋದಕ್ಕೆ ತುಂಬ ಆಸೆ ಪಡ್ತಾರೆ. ಪುತ್ರ ಮಿತ್ರರೊಡನೆ ಸಂತೋಷವಾಗಿರುತ್ತಾರೆ. ಅವರ ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿರುತ್ತಾರೆ. ಮಿತ್ರ, ಅವ್ರ ಸ್ನೇಹಿತರ ಜೊತೆಯಲ್ಲಿ ಸಂತೋಷವಾಗಿ ಕಾಲ ಕಳೀತಾರೆ. ವಿದ್ಯಾವಂತರು ಇವರು, ವಿದ್ಯಾವಂತರು, ಪರಾಕ್ರಮ, ಅವ್ರು ಏನೇ ಆದರೂ ನಾನು ಮಾಡ್ತೀನಿ, ನಾನು ಮಾಡಿ ತೋ ತೋರಿಸ್ತೀನಿ ಅಂತ ಒಂದು ಸಾಧನೆ ಇದೇ ಇರ್ತದೆ. ಪರ ಉಪಕಾರಿಯು, ಬೇರೆಯವರಿಗೆ ಉಪಕಾರ ಮಾಡುತ್ತಾರೆ. ಸದಾ ಸಂಧಿವಾಚಿನಾಥ ಕೆಲಸ ಮಾಡತಕ್ಕವರು, ಕೀರ್ತಿವಂತರು, ಸಹನಶೀಲವರು, ತೀವ್ರವಾಗಿ ನಡೆಸಿಕೊಳ್ಳತಕ್ಕವರು, ಹಲೋ ಆಲೋಚನೆ ಮಾಡಿ ಮುಂದಕ್ಕೆ ಕಾಲು ಇಡುತ್ತಾರೆ. ವಿದ್ವಾಂಸರು, ಗುಪ್ತ ಕಾ ಗುಪ್ತಕಾಮ ಬಾಧೆಗಳನ್ನು ಹಾಸ್ಯಕಾರ, ಮಾದಕ ಪದಾರ್ಥ ಸೇವಿಸುತ್ತಾರೆ. ಹೊಟ್ಟೆಯ ಪ್ರದೇಶದಲ್ಲಿ ಮಂತ್ರಿಸಿಕೊಳ್ಳುವವರು, ಸುಂದರ ದುಷ್ಣಿಯಾಗಿರುತ್ತಾರೆ. ಇವರು ಈ ಥರ ಸ್ವಭಾವಗಳು ಇರುತ್ತದೆ. ಮತ್ತೊಂದು ಸರಿ ತಮ್ಮ ಮುಂದೆ ಮನವಿ ಮಾಡೋ ಮಾಡ್ತಾ ಇದ್ದೀವಿ. ಇದು ವಿಕಲಚೇತನರ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ಪ್ರತಿಯೊಬ್ಬರು ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಕಮೆಂಟ್ ಮಾಡಿಕೊಂಡು, ಸಪೋರ್ಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಈ ಚಾನಲನ್ನು ಬೆಳೆಸು ಬೆಳೆಸಿ ಅಂತ ತಮ್ಮ ಮುಂದೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ಲೋಕ ಕಲ್ಯಾಣ ಪ್ರಾಪ್ತಿರಸ್ತು. ಸರ್ವಜನೋ ಸುಖಿನೋ ಭವಂತು.